ಯಜಮಾನ್ರ.
ನಾ ದುಡ್ಕೊಂಡು ತಿನ್ನೋ ಹುಡುಗ ಅಲ್ಲಿಲ್ಲ.
ನಾಳೆಗೆ ವಿಡಿಯೋ ಮಾಡಿಲ್ಲ, ಇದನ್ನೊಂದು ಸಾಂಗ್ ಕಟ್ ಮಾಡಿ ಹಾಕ. ಇರ್ಲಿಕ್ಕೆ ಅವ್ನು ಸಾಹಿತ್ಯ ಬರ್ದ ಗ್ಯಾರಂಟಿ ಸಾವುತಾನ ಅದು. ಈಕಿ ತಿರಿ ಹಚ್ಚಿ ಹಿಂಗೆ ಆಡಿದಳ ಅದನ್ನ. ಅದಕ್ಕೆ ನೀವು ನಾವು ನನಗೆ ನಾಯಿ ಅಂದಲ್ಲ, ನಾಯಿ ಅಂದ ಮೇಲೆ ನಿಮ್ಮವ್ರು ಆಯ್ತು ತಗೋರಿ, ನಿಮ್ಮ ಸವಾಸನ ಬೇಡ, ಇಬ್ರು ಬಾಳೆ
ಏನಪ್ಪ ಯಾಗ ನಾನ ಆಗ.
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ, ನಾವು ಬದನಿದ್ವಿ ಅಪ್ಪಾಜಿ.
ಮಾಡ್ಕೊಂಡ್ ತಿನ್ರಿ, ಫಸ್ಟ್ ನೈಟ್ ಮಾಡ್ಕೊಂಡು ಆರಾಮಿರಿ. ಹೇಳು.
ನಿಮ್ಮ ಅವಂದು ಸರ್ವರ್ ಕಿತ್ತೋಗದಾರ.
ಹೌದಪ್ಪಾಜಿ, ನಮ್ಮ ಅಪ್ಪನ ಡಿಸ್ಕ್ ಕಿತ್ತೋಗದಾಗ
ಏನು ಮಾಡ್ತೀವಿ? ಅವ್ರದ ನಂದು ತೊಗೊಂಡು ಸಿಕ್ಕರೆ ಸಿಗಬಹುದು, ನಿಮ್ಮ ಅವಂದು ಇರಿಬಿನ ತೊಗೊಂಡು ಹೋಗೈತೆ ಮತ್ತೆ.
ಇರಿವಿ ವಾಜ್ಯಾಗೈತಪ್ಪ, ಅವು ಬಿಟ್ಟ ಹೋಗಿ ಹಾಕಿ ನೂರಾವು. ನಾವು ಯಾವ ಮಂಗನ್ ಮಗ ಎಲ್ಲಾರ ಲೆಕ್ಕಾಚಾರ ಹಾಕೊಂಡು ಎಲ್ಲಾರ ನಿಂದಿರ್ತಾನ ನೋಡಿ.
ನಮ್ಮ ಟಾಮಿ,
ಆಯ್ತು ಅಪ್ಪಾಜಿ, ನಿಮಗಿಬ್ಬರಿಗೆ ನಾ ಮುಳ್ಳಾಗಿನಲ್ಲ, ನಾನ ಹೊಕ್ಕಿನಿ, ನೀವೇ ಇಬ್ಬರು ಚಂದಾಗಿರಿ, ಸುಖವಾಗಿರಿ.
ಏ ಟಾಮಿ ಟಾಮಿ,
ಟಾಮಿನ್ ತರ್ತೀನಿ, ಟಾಮಿನ್ ತಂದಿಂದ ಅದನ್ನ ಎಲ್ಲ ಸುದ್ದಿ ಮಾಡ್ಕೊಂಡು ವರ್ಷ ತುಂಬ ಹೊಡೆದು ಒಂದು ಏಳು ಎಂಟು ಮಕ್ಕಳು ಮರಿ ಮಾಡ್ಕೊಂಡು ಆರಾಮಿರು. ಆತಿಲ್ಲ?
Thank you ಅಣ್ಣ.
Thank you ಅನ್ನ ಅಲ್ಲ, ನಿನ್ ಮೇಲಿದ್ದ ಮಾಮ ಅನ್ಬೇಕಪ್ಪ ನೀ. ಯಾಕಂದ್ರೆ ನನ್ನ ಕರ್ಮಕ್ಕೆ ಅನ್ನ ಅಂದಾಳ ನನಗೆ. ಪಟ್ನ ಏನಾರ ಒಂದು ಹುಡ್ತಿ ಅಂದ್ರ ಹೇಳು.
ಅಯ್ಯ ಮಾಮ.
ಅವನು ಅವನ್ ನರ ಇದು ಬದ್ಲನ.